ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಶಾಲಾ ಮಕ್ಕಳ ಶೈಕ್ಷಣಿಕ ಪ್ರವಾಸ 2024-25ಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾವು ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟದ್ದನ್ನು ನೋಡಿದ್ದೆವು. ಸೊ ಈ ವಿಡಿಯೋದಲ್ಲಿ ಶ್ರವಣಬೆಳಗೊಳ. ಸೊ ಈ ಶ್ರವಣಬೆಳಗೊಳ ಭಾರತದ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ಬಳಿ ಇರುವಂತಹ ಒಂದು ಪಟ್ಟಣವಾಗಿದೆ. ಇದು ಬೆಂಗಳೂರಿನಿಂದ ಸುಮಾರು 144 ಕಿಲೋಮೀಟರ್ ದೂರದಲ್ಲಿದೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಗೊಮ್ಮಟೇಶ್ವರನ ಏನು ಬಾಹುಬಲಿಯ ಪ್ರತಿಮೆ ಇದೆ, ಇದು ಜೈನ ಧರ್ಮದ ಒಂದು ಪ್ರಮುಖ ತೀರ್ಥಂಕರರ ಕ್ಷೇತ್ರ. ಸೊ ಹಾಗಾಗಿ ಈ ಒಂದು ಸ್ಥಳವನ್ನು ನಮ್ಮ ಮಕ್ಕಳಿಗೆ ತೋರಿಸ್ಬೇಕು ಅಂತ ಹೇಳಿ ಶ್ರವಣಬೆಳಗೊಳಕ್ಕೆ ಕರ್ಕೊಂಡು ಬಂದಿದ್ದೀವಿ. ಸೊ ಈಗಿನ್ನೂ ಮುಂಜಾನೆ 7:30ರ ಸಮಯ. ಮಕ್ಕಳನ್ನು ಕರೆದುಕೊಂಡು ನಾವೀಗ ಎರಡು ಬೆಟ್ಟಗಳಿದೆ, ಚಂದ್ರಗಿರಿ ಬೆಟ್ಟ ಹಾಗೂ ವಿಂಧ್ಯಗಿರಿ ಬೆಟ್ಟ ಅಂತ. ಸೊ ನಮ್ಮ ಗೊಮ್ಮಟೇಶ್ವರ ಇರುವಂತಹ ಒಂದು ವಿಂಧ್ಯಗಿರಿ ಬೆಟ್ಟವನ್ನು ನಮ್ಮ ಮಕ್ಕಳಿಗೆ ದರ್ಶನ ಮಾಡಿಸಲು ಕರ್ಕೊಂಡು ಹೋಗ್ತಾ ಇದ್ದೇವೆ. ಇದು ತಲಕಾಡಿನ ಪಶ್ಚಿಮ ಗಂಗಾ ರಾಜವಂಶದ ಆಶ್ರಯದಲ್ಲಿ ಈ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ ಆ ಸಂದರ್ಭದಲ್ಲಿ ಉತ್ತುಂಗಕ್ಕೆ ಏರಿತ್ತು. ಪ್ರಮುಖವಾದ ಆಕರ್ಷಣೆ ಅಂದರೆ ಇಲ್ಲಿ ಗೊಮ್ಮಟೇಶ್ವರನ ಒಂದು ಏಕಶಿಲಾ ವಿಗ್ರಹ. ಸೊ ಒಂದೇ ಶಿಲೆಯಲ್ಲಿ ಕೆತ್ತಿರುವಂತಹ ವಿಶ್ವಾದ್ಯಂತ ಖ್ಯಾತಿಯನ್ನು ಪಡೆದಿರುವಂತಹ ಈ ಒಂದು ಏಕಶಿಲಾ ವಿಗ್ರಹ ವಿಂಧ್ಯಗಿರಿ ಬೆಟ್ಟದಲ್ಲಿದೆ. ಸೊ ನಾನು ನಿಮಗೆ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಆ ಚಂದ್ರಗಿರಿ ಬೆಟ್ಟದ ದರ್ಶನವನ್ನು ಕೂಡ ಮಾಡಿಸ್ತೇನೆ. ಸೊ ಚಂದ್ರಗಿರಿ ಬೆಟ್ಟದಲ್ಲಿ ಆ ಚಾವುಂಡರಾಯ, ಚಂದ್ರಗುಪ್ತ ಮೌರ್ಯ ಇವರ ಬಸದಿಗಳನ್ನು ನಾವು ನೋಡಬಹುದು. ಸೊ ಇಲ್ಲಿ ಸುಮಾರು 640 ಮೆಟ್ಟಿಲುಗಳಿದೆ. ಸೊ ತುಂಬ ಶಿಸ್ತಿನಿಂದ ಹತ್ತೋದಕ್ಕೆ ಪಕ್ಕದಲ್ಲಿ ಕಂಬಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸೊ ಮಕ್ಕಳೇನೋ ತುಂಬ ಸುಲಭವಾಗಿ ಸರಸರನೆ ಹತ್ತಾ ಇದ್ದಾರೆ. ಸೊ ನಾವು ಆದಷ್ಟು ಕ್ಯಾಮ್ರಾ ಹಿಡ್ಕೊಂಡು ನೀವೆಲ್ಲರೂ ನೋಡಲಿ ಅಂತಲೇ ನಿಧಾನವಾಗಿ ಈ ಒಂದು ಬೆಟ್ಟವನ್ನು ಹತ್ತುತ್ತಾ ಇದ್ದೇನೆ. ನಾವೀಗ ಹತ್ತುತ್ತಾ ಇರುವಂಥದ್ದು ವಿಂಧ್ಯಗಿರಿ ಬೆಟ್ಟ. ಸೊ ಇಲ್ಲಿ ವಿಂಧ್ಯಗಿರಿ ಬೆಟ್ಟದಲ್ಲೂ ಕೂಡ ಹಲವಾರು ತೀರ್ಥಂಕರರ ಒಂದು ಪ್ರತಿಮೆಗಳನ್ನು ಇಟ್ಟಿದ್ದಾರೆ. ತೀರ್ಥಂಕರರ ಪ್ರತಿಮೆಗಳು ಈಗ ನೋಡ್ತಿರೋದು ಕಲ್ಯಾಣಿ. ಸೊ ಎದುರುಗಡೆ ಇರುವಂಥದ್ದು ಚಂದ್ರಗಿರಿ ಬೆಟ್ಟ. ಸೊ 2-3 ಸಾಲುಗಳು ನಾನು ಈಗಾಗಲೇ ಹೇಳಿದೆ, ಸುಮಾರು 650 ಮೆಟ್ಟಿಲುಗಳಿದೆ ಅಂತ. ಸೊ ನೂಕು ನುಗ್ಗಲು ಉಂಟಾಗ್ದಂಗೆ ವಿಶಾಲವಾಗಿ ಮೆಟ್ಟಿಲುಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹತ್ತೋದಕ್ಕೆ ಪಕ್ಕದಲ್ಲಿ ಇಟ್ಕೊಳ್ಳೋದಕ್ಕೆ ವಯಸ್ಸಾದವ್ರಿಗೆಲ್ಲ ಕಂಬಿ ವ್ಯವಸ್ಥೆ ಇದೆ. ತುಂಬ ನಡೆಯಲು ಸಾಧ್ಯನೇ ಇಲ್ಲ ಅನ್ನೋರಿಗೆ ಆ ಕುರ್ಚಿ ವ್ಯವಸ್ಥೆ ಕೂಡ ಇದೆ. ಎತ್ಕೊಂಡು ಮೇಲ್ಗಡೆ ಕರ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ನಮಗೆಲ್ಲ ಗೊತ್ತಿರೋ ಹಾಗೆ ಶ್ರವಣಬೆಳಗೊಳದಲ್ಲಿ ಪ್ರತಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತೆ. ಸಾವಿರಾರು ಜನ ಇಲ್ಲಿ ಭಕ್ತರು ಸೇರ್ತಾರೆ. ಸೊ 2018ರಲ್ಲಿ ಮಹಾಮಸ್ತಕಾಭಿಷೇಕ ನಡೆದಿತ್ತು. ಸೊ ಮುಂದಿನ ಒಂದು ಮಹಾಮಸ್ತಕಾಭಿಷೇಕ 2030ರಲ್ಲಿ ನಡೆಯುತ್ತೆ. ಸೊ ತುಂಬ ಅಚ್ಚುಕಟ್ಟಾಗಿ ಈ ಪ್ರದೇಶವನ್ನು ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಜೈನ ಧರ್ಮದ ಒಂದು ಚಂದ್ರಗಿರಿ ಬೆಟ್ಟದ ನೋಟವನ್ನು ಕೂಡ ನೀವಿಲ್ಲಿ ನೋಡ್ತಾ ಹೋಗ್ಬೋದು. ಅಲ್ಲೂ ಕೂಡ ಹಲವಾರು ತೀರ್ಥಂಕರರ ಬಸದಿಗಳಿದೆ. ಮುಖ್ಯವಾಗಿ ಚಾವುಂಡರಾಯ ಹಾಗೂ ಚಂದ್ರಗುಪ್ತರ ಬಸದಿಗಳನ್ನು ನಾವಲ್ಲಿ ಕಾಣಬಹುದು. ಸೊ ಬಸದಿಗಳು ಅಂದರೆ ಆ ಜೈನ ಧರ್ಮದ ದೇವಾಲಯಗಳು ಅಂತ. ಸೊ ಈಗ ವಿಂಧ್ಯಗಿರಿ ಬೆಟ್ಟನ ಹತ್ತುತ್ತಾ ಹತ್ತುತ್ತಾ ಮೇಲ್ಭಾಗಕ್ಕೆ ಬಂದಿದ್ದೇವೆ. ತುಂಬ ಜನ ಮೆಟ್ಲ ಮೇಲೆ ಕೂತ್ಕೊಂಡು ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ನಮ್ಮ ಶಾಲೆಯ ಮಕ್ಕಳು ಕೂಡ ಅಲ್ಲಲ್ಲೇ ಸುಧಾರಿಸ್ಕೊಳ್ತಾ ಬೆಟ್ಟವನ್ನು ಹತ್ತುತ್ತಾ ಇದ್ದಾರೆ. ಮಂಟಪಗಳು, ಮೆಟ್ಟಿಲುಗಳು ತುಂಬ ಸ್ವಚ್ಛತೆಯಿಂದ ಕೂಡಿತ್ತು. ಸೊ ಇಲ್ಲೇ ಈ ಮುಂದಕ್ಕೆ ಹೋಗ್ತಾ ನಾವು ಮುಂಭಾಗದಲ್ಲಿ ಏನೀಗ ಎದುರುಗಡೆ ಕಾಣ್ತಾ ಇದೆ, ಇದು ಒಡೆಗಲ್ ಬಸದಿ ಅಂತ. ವಿಂಧ್ಯಗಿರಿ ಬೆಟ್ಟದ ಮೇಲಿರುವಂಥ ಒಂದು ದೊಡ್ಡ ಬಸದಿ ಒಡೆಗಲ್ ಬಸದಿ. ಇಲ್ಲಿ ಕೂಡ ಋಷಭನಾಥ, ನೇಮಿನಾಥ, ಶಾಂತಿನಾಥ, ಸೊ ಇವರೆಲ್ಲರ ಒಂದು ಪ್ರತಿಮೆಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸೊ ಒಳಾಂಗಣದಲ್ಲಿ ಹೋಗ್ತಾ ಏನು 24 ತೀರ್ಥಂಕರರಿದ್ದಾರೆ ಅವರೆಲ್ಲರ ಒಂದು ಪ್ರತಿಮೆಗಳನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಸೊ ಇದು ಮೇಲುಭಾಗದಿಂದ ಕಾಣ್ತಾ ಇರುವಂತಹ ಒಂದು ದೃಶ್ಯ. ಶ್ರವಣಬೆಳಗೊಳದ ಪಟ್ಟಣವನ್ನು ಕೂಡ ನಾವಿಲ್ಲಿ ನೋಡಬಹುದು. ಎದುರಿನಲ್ಲಿರುವಂಥ ಚಂದ್ರಗಿರಿ ಬೆಟ್ಟವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸೊ ಮಕ್ಕಳು ಸುಧಾರಿಸ್ಕೊಳ್ತಾ ಸುಧಾರಿಸ್ಕೊಳ್ತಾ ಮೆಟ್ಟಿಲನ್ನು ಹತ್ತಾ ಇದ್ದಾರೆ. ಸೊ ಎಡಭಾಗದಲ್ಲಿರೋದು ನಾನು ಹೇಳಿದ್ನಲ್ಲ ಒಡೆಗಲ್ ಬಸದಿ ಅಂತ. ಸೊ ಮುಂಜಾನೆಯೇ ಹತ್ತುತ್ತಾ ಇದ್ದಿದ್ದರಿಂದ ಸೊ ಅಷ್ಟೊಂದು ಬಿಸಿಲಿನ ತಾಪ ಇರಲಿಲ್ಲ, ಕಾಲು ಕೂಡ ಅಂತ ಸುಡ್ತಾ ಇರಲಿಲ್ಲ. ಹಾಗಾಗಿ ಮಕ್ಕಳೆಲ್ಲ ತುಂಬ ಖುಷಿಯಿಂದ ಒಂದೇ ಉಸಿರಿನಲ್ಲಿಯೇ ಹತ್ತುತ್ತಾ ಇದ್ದಾರೆ. ಹಾಗೆಯೇ ತುಂಬ ಕರ್ನಾಟಕ ಹಾಗೂ ಇನ್ನು ವಿವಿಧ ರಾಜ್ಯಗಳಿಂದಲೂ ಕೂಡ ಈ ಒಂದು ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ವಿಗ್ರಹವನ್ನು ನೋಡೋದಕ್ಕೆ ಸಾವಿರಾರು ವಿದ್ಯಾರ್ಥಿಗಳು ಬಂದಿದ್ದರು. ಮುಂಜಾನೆಯಿಂದಲೇ ಕೂಡ ಅಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ದರ್ಶನವನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ಹೋಗ್ತಾ ಇದ್ದೇವೆ. ನಮ್ಮ ಜೊತೆಗೆ ಕೂಡ ತುಂಬ ಜನ ಬರ್ತಾ ಇದ್ದಾರೆ. ಹಾಗೂ ಎದುರಿನಿಂದ ಆಗಲೇ ದರ್ಶನವನ್ನು ಮುಗಿಸ್ಕೊಂಡು ಕೂಡ ಮಕ್ಕಳು ಬರ್ತಾ ಇದ್ದಿದ್ದನ್ನು ನಾವಿಲ್ಲಿ ಕಾಣ್ತಾ ಹೋದ್ವಿ.
ನಮ್ಮ ಶಾಲೆಯ ಪುಟಾಣಿ ಮಕ್ಕಳು ಆದರೂ ಕೂಡ ಕಷ್ಟಪಟ್ಟು ಬೆಳಗ್ಗೆ ಈ ಒಂದು ಗೊಮ್ಮಟೇಶ್ವರನ ವಿಗ್ರಹವನ್ನು ನೋಡಲೇಬೇಕು ಅಂತ ಹೋಗ್ತಾ ಇದ್ದಾರೆ. ಸೊ ಇನ್ನೂ ಕೂಡ ಕಾಣ್ತಾ ಇಲ್ವಲ್ಲ ಸಾರ್ ಅಂತಲೇ ಇದ್ದರು. ಮೇಲ್ಗಡೆ ತನಕ ಬನ್ನಿ ಅಂತ ಹೇಳಿದ್ದೀವಿ. ಸೊ ಇಲ್ಲೂ ಕೂಡ ಒಂದು ಪ್ರತಿಮೆ ಇದೆ, ಗೊಮ್ಮಟೇಶ್ವರನ ಪ್ರತಿಮೆ. ಕೂತ್ಕೊಂಡು ಸುಧಾರಿಸ್ಕೊಳ್ಳೋದಕ್ಕೆ ಹಲವಾರು ಸ್ವಚ್ಛವಾದ ಜಾಗಗಳನ್ನು ಇಟ್ಟಿದ್ದಾರೆ. ಈ ಸ್ವಚ್ಛತೆಯನ್ನು ಹೀಗೆ ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಪ್ರವಾಸಿಗರಿಗೆ. ಬಂಡೆಗಳನ್ನು ಕೊರೆದು ಮೆಟ್ಟಿಲುಗಳನ್ನು ಮಾಡಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣದಲ್ಲಿ ನಾವು ಆ ಬೆಟ್ಟದ ಮೇಲ್ಭಾಗವನ್ನು ತಲುಪ್ತಾ ಇದ್ದೇವೆ, ವಿಂಧ್ಯಗಿರಿ ಬೆಟ್ಟದ ಮೇಲ್ಭಾಗವನ್ನು. ಅಲ್ಲಿ ಕೂಡ ವಿಡಿಯೋ ಮಾಡೋದು ಅಲೋ ಇಲ್ಲ ಅಂತ ಹೇಳಿದರು. ಸೊ ಸಾಧ್ಯವಾದಷ್ಟು ನಿಮಗೆ ವಿಡಿಯೋನ ತೋರಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೇನೆ. ನೋಡ್ಬೋದು ಇಲ್ಲಿ ಒಂದಿಷ್ಟು ನೋಟ ನಮಗೆ ಇಲ್ಲಿ ಬಾಹುಬಲಿಯ ಒಂದು ವಿಗ್ರಹದ ನೋಟ ಸಿಕ್ಕಿದೆ. ಸೊ ಒಳಾಂಗಣಕ್ಕೆ ಹೋದಾಗ ಸಂಪೂರ್ಣ ವಿಗ್ರಹದ ಒಂದು ದರ್ಶನವನ್ನು ಮಾಡ್ಬೋದು. ಸೊ ನಮ್ಮ ಶಾಲೆಯ ಮಕ್ಕಳು ತುಂಬ ಸುಸ್ತಾಗಿ ಸುಧಾರಿಸ್ಕೊತಿದ್ದಾರೆ. ಸೊ ನಂತರ ಒಂದೆರಡು ನಿಮಿಷದ ವಿರಾಮದ ನಂತರ ವಿಶ್ರಾಂತಿ ನೀಡಿ ಮತ್ತೆ ದೇವಾಲಯದ ಒಳಗಡೆ ಹೋಗ್ತಾ ಇದ್ದೇವೆ ಈಗ ನಾವು. ಸೊ ಇಲ್ಲಿ ಭವ್ಯವಾದಂತಹ ಶಾಂತಮೂರ್ತಿಯಾಗಿರುವಂತಹ ಬಾಹುಬಲಿ ವಿಗ್ರಹವನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇಲ್ಲಿ ವಿಡಿಯೋ ಮಾಡೋದು ಅಲೋ ಇಲ್ಲ, ಕ್ಯಾಮ್ರಾಗಳನ್ನು ಸೆಕ್ಯೂರಿಟಿಯವರು ಆದಷ್ಟು ಬಂದ್ ಮಾಡಿ ಅಂತ ಹೇಳಿದರು. ಸೊ ನಿಮ್ಮೆಲ್ಲರ ನೋಡಲಿ ಅಂತ ಹೇಳಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಬಲಭಾಗದಲ್ಲಿ ನೋಡ್ತಾ ಹೋಗ್ಬೋದು ಬಾಹುಬಲಿಯ ಒಂದು ವಿಗ್ರಹ, 58 ಅಡಿ ಏಕಶಿಲಾ ವಿಗ್ರಹ, ಒಂದೇ ಒಂದು ಕಲ್ಲಿನಲ್ಲಿ ಕೆತ್ತಿರುವಂತಹ ಒಂದು ವಿಗ್ರಹ. ಸೊ ಚಾವುಂಡರಾಯನ ಕಾಲದಲ್ಲಿ ಬಂದಂಥ ವಿಗ್ರಹ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ತೀರ್ಥಂಕರರು, ಏನು 24 ಜನ ತೀರ್ಥಂಕರರ ಒಂದು ಪ್ರತಿಮೆಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಮಕ್ಕಳೆಲ್ಲರೂ ಪಾಠ ಪ್ರವಚನದಲ್ಲಿ ನೋಡಿದಂತಹ ಈ ಶ್ರವಣಬೆಳಗೊಳವನ್ನು ಕಣ್ಣಾರೆ ನೋಡ್ತಾ ಇದ್ದಾರೆ. ತುಂಬ ಖುಷಿಯಿಂದ ಒಂದೊಂದು ವಿಷಯವನ್ನು ಕೂಡ ಕೇಳಿ ಕೇಳಿ ಶಿಕ್ಷಕರಿಂದ ತಿಳಿದುಕೊಳ್ತಾ ಇದ್ದರು. ಹಾಗೆಯೇ ಒಳಾಂಗಣದಲ್ಲಿ ಇದ್ದಂತಹ ಬಾಹುಬಲಿಗೆ ಪೂಜೆ ಕೂಡ ನಡೀತಾ ಇತ್ತು ಗೊಮ್ಮಟೇಶ್ವರನ ವಿಗ್ರಹಕ್ಕೆ. ಭವ್ಯವಾದ ಶಾಂತಚಿತ್ತವಾದಂಥ ಮೂರ್ತಿ, ಸಂಪೂರ್ಣ ಮೂರ್ತಿಯನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು.
ಇದು ಆ ಒಂದು ಮೂರ್ತಿಯ ಹೊರಾಂಗಣದ ರೂಪ. ಸೊ ದರ್ಶನವಾದ ನಂತರ ಮಕ್ಕಳೆಲ್ಲರೂ ಕೂಡ ಒಂದು ಸಾರ್ಥಕತೆಯ ಭಾವದಿಂದ ಕುಳಿತಿದ್ದಂತಹ ಸಂದರ್ಭ. ಸೊ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಮೂರ್ತಿಯ ದರ್ಶನವನ್ನು ಮಾಡಬೇಕು ಅಂತೇಳಿ ಬಂದಂಥ ಮಕ್ಕಳೆಲ್ಲ ಸಂತೋಷದಿಂದ ಈ ಒಂದು ಗೊಮ್ಮಟನ ಮೂರ್ತಿಯನ್ನು ದರ್ಶನವನ್ನು ಮಾಡಿ ಸಂತೋಷದಿಂದ ಶ್ರವಣಬೆಳಗೊಳದಿಂದ ಮುಂದಿನ ಸ್ಥಳಕ್ಕೆ ಹೊರಟೆವು. ಪ್ರಯಾಣದ ಹಾದಿಯ ಕೆಲವು ಅದ್ಭುತ ಫೋಟೋಗಳು ನಿಮಗೋಸ್ಕರವಾಗಿ. ಸೊ ಮುಂದಿನ ವಿಡಿಯೋದಲ್ಲಿ ಮುಂದಿನ ಒಂದು ಸ್ಥಳವನ್ನು ನಾವು ಏನು ಭೇಟಿ ಮಾಡಿದ್ವಿ ಆ ಸ್ಥಳದ ಬಗ್ಗೆ ನಿಮಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ವಿಡಿಯೋವನ್ನು ವೀಕ್ಷಿಸಿದ ಎಲ್ಲರಿಗೂ ಕೂಡ.